ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾರೆ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ sociology D S C ನೈನ್ನಲ್ಲಿ ಬರ್ತಕ್ಕಂತಹ ಸಾಮಾಜಿಕ ಉದ್ಯಮಶೀಲತೆ ಅಂತಕ್ಕಂಥ ನೋಡ್ತಾ ಇದ್ದೀವಿ. ಹಿಂದಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಸಾಮಾಜಿಕ ಉದ್ಯಮಶೀಲತೆಯ ಪ್ರಸ್ತುತತೆಯ ಬಗ್ಗೆ ನಾವು ನೋಡಿದೆವು. ಇವತ್ತಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಸಾಮಾಜಿಕ ಬದಲಾವಣೆಯ ಮತ್ತು ಸಾಮಾಜಿಕ ಉದ್ಯಮಶೀಲತೆಯ ನಡುವಿನ ಸಂಬಂಧ ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸ್ನಲ್ಲಿ ತಿಳ್ಕೋಣ ಬನ್ನಿ. ಪೀಠಿಕೆ: ಸಾಮಾಜಿಕ ಬದಲಾವಣೆ ಮತ್ತು ಸಾಮಾಜಿಕ ಉದ್ಯಮಶೀಲತೆಯ ನಡುವಿನ ಸಂಬಂಧವನ್ನು ಅನ್ವೇಷಿಸುವ ಮೊದಲು ನಾವು ಎರಡರ ಅರ್ಥವನ್ನು ನಾವು ಮೊದಲ ಪರಿಶೀಲನೆ ಮಾಡೋಣ. ಮೊದಲನೇದಾಗಿ ಸಾಮಾಜಿಕ ಬದಲಾವಣೆ ಅಂತಕ್ಕಂಥದ್ದು ಎಂದರೆ ಏನಪ್ಪ ಅಂತಂದ್ರೆ ಸಮಾಜದಲ್ಲಿನ ಮಾರ್ಪಾಡುಗಳು. ಸಾಮಾಜಿಕ ಬದಲಾವಣೆ ಅಂತಕ್ಕಂಥದ್ದು ನೋಡೋದಾದ್ರೆ ಸಮಾಜದಲ್ಲಿ ಆಗ್ತಕ್ಕಂತಹ ಒಂದು ಮಾರ್ಪಾಡುಗಳು ಅಂತಕ್ಕಂಥ ಹೇಳ್ಬೋದು. ಸಾಮಾಜಿಕ ಸಂಬಂಧಗಳು, ಸಾಮಾಜಿಕ ಪ್ರಕ್ರಿಯೆಗಳು, ಸಾಮಾಜಿಕ ರಚನೆ ಮತ್ತು ಕಾರ್ಯದಲ್ಲಿ ಉಂಟಾಗುವಂತಹ ಪರಿವರ್ತನೆಗಳನ್ನು ಸಾಮಾಜಿಕ ಪರಿವರ್ತನೆ ಎಂದು ನಾವು ಕರೆಯಲಾಗ್ತೈತಿ. ಸಮಾಜದಲ್ಲಿ ಯಾವುದೋ ಒಂದು ಮಾರ್ಪಾಡುಗಳಾಗ್ತಿರ್ತಾವ, ಸಮಾಜದಲ್ಲಿ ಸಂಬಂಧಗಳಿರ್ತಾವ, ಸಾಮಾಜಿಕ ಪ್ರಕ್ರಿಯೆಗಳಾಗ್ತಿರ್ತಾವ, ರಚನೆ ಕಾರ್ಯಗಳು, ಹೀಗೆ ಉಂಟಾಗುವಂತಹ ಪರಿವರ್ತನೆ ಏನಿರ್ತೈತಲ್ಲ ಅದಕ್ಕೆ ನಾವೇನಂತೇವ್ರಿ, ಸಾಮಾಜಿಕ ಪರಿವರ್ತನೆ ಅಂತಕ್ಕಂಥ ಕರಿತೇವೆ. ಇಲ್ಲಿ ಸಾಮಾನ್ಯವಾಗಿ ಈ ಪದದ ಮ್ಯಾಕ್ರೋ ಅಂದರೆ ಮ್ಯಾಕ್ರೋ ಅಂದರೆ ಸಮಾಜದ ದೊಡ್ಡ ಭಾಗದಲ್ಲಿ ಇಲ್ಲವೇ ಬಹು ಬಹುಸಂಖ್ಯಾತರ ಜೀವನದಲ್ಲಿ ಉಂಟಾದ ಬದಲಾವಣೆಗಳನ್ನು ಸೂಚಿಸಲು ಇದು ಬಳಸಲಾಗ್ತೈತಿ. ಈ ಒಂದು ಈ ಸಾಮಾನ್ಯವಾಗಿ ಹೇಳ್ಬೇಕಪ್ಪ ಅಂತಂದ್ರೆ ಈ ಪದವನ್ನು ಮ್ಯಾಕ್ರೋಪ ಅಂತಂದ್ರೆ ಸಮಾಜದ ದೊಡ್ಡ ದೊಡ್ಡ ಭಾಗದಲ್ಲಿ ಇಲ್ಲವೇ ಬಹುಸಂಖ್ಯಾತರ ಜೀವನದಲ್ಲಿ ಉಂಟಾಗುವಂಥ ಬದಲಾವಣೆಯ ಸೂಚಿಸುವುದಕ್ಕೆ ಇದೇನು ಮಾಡ್ತಾರೆ, ಬಳಸಲಾಗ್ತೈತಿ. ಈ ಕಾರಣದಿಂದಾಗಿ ವೈಯಕ್ತಿಕ ನಡವಳಿಕೆ ಅಥವಾ ಜೀವನ ಶೈಲಿಯಲ್ಲಿ ಬದಲಾವಣೆಗಳನ್ನು ಸಾಮಾಜಿಕ ಬದಲಾವಣೆಗಳೆಂದು ನಾವು ಕರೆಯಲಾಗ್ತೈತಿ. ಸಾಮಾಜಿಕ ಉದ್ಯಮಶೀಲತೆಯನ್ನು ಒಂದು ಉದಾತ್ತ ಕಾರಣಕ್ಕಾಗಿ ವ್ಯಾಪಾರ ಮಾಡುವುದು, ವಸ್ತುಗಳನ್ನು ಉತ್ಪಾದಿಸುವುದು ಎಂದು ವ್ಯಾಖ್ಯಾನಿಸಬಹುದು. ಈ ರೀತಿಯ ಉದ್ಯಮಶೀಲತೆಯು ಜನರ ಜೀವನವನ್ನು ಸುಧಾರಿಸುವ ಪ್ರಯತ್ನದಲ್ಲಿ ವ್ಯಾಪಾರ ಮತ್ತು ಸಾಮಾಜಿಕ ಒಳಿತಿನಂತಹ ಅಂಶಗಳನ್ನು ಸಂಯೋಜಿಸುತ್ತದೆ. ಪರಚಿತ ಚಿಂತನೆಯ ಇದರ ಮತ್ತೊಂದು ಮಹತ್ವದ ಲಕ್ಷಣಪ್ಪ ಅಂತಂದ್ರೆ ಸಾಮಾಜಿಕ ಉದ್ಯಮಶೀಲತೆಯು ಧನಾತ್ಮಕ ಬದಲಾವಣೆಗಳನ್ನು ತರಬಹುದು ಅಥವಾ ಸಾಮಾಜಿಕ ಬದಲಾವಣೆಗಳನ್ನು ನಿರ್ದೇಶಿಸಬಹುದು ಅಂತಕ್ಕಂಥ ಈ ಒಂದು ಪೀಠಿಕೆದಲ್ಲಿ ನಾವು ನೋಡಬಹುದಾಗಿದೆ. ಇನ್ನು ಸಾಮಾಜಿಕ ಬದಲಾವಣೆ ಮತ್ತು ಸಾಮಾಜಿಕ ಉದ್ಯಮಶೀಲತೆಯ ಸಂಬಂಧ ಯಾವ ರೀತಿ ಇದೆ ಅಂತ ಅಂತಕ್ಕಂಥ ನೋಡೋದಾದ್ರೆ, ಮೊದಲೇ ಪಾಯಿಂಟ್, ಸಾಮಾಜಿಕ ಉದ್ಯಮಿಗಳು ದೀರ್ಘಕಾಲೀನ ಮತ್ತು ಅಚ್ಚಳಿಯದ ಸಾಮಾಜಿಕ ಬದಲಾವಣೆಯನ್ನು ತರುತ್ತಾರೆ.
ಈ ಒಂದು ಸಾಮಾಜಿಕ ಉದ್ಯಮಿಗಳು ದೀರ್ಘಕಾಲವಾದಂತಹ ಅಚ್ಚ ಅಳಿಯದಂತಹ ಒಂದು ಸಾಮಾಜಿಕ ಬದಲಾವಣೆ ಏನಪ್ಪ ಅಂತಂದ್ರೆ ಈ ಒಂದು ತರ್ತಾರ. ಯಾವ ರೀತಿಯಪ್ಪ ಅಂತಂದ್ರೆ ಸಾಮಾಜಿಕ ಉದ್ಯಮಶೀಲತೆಯು ಬದಲಾವಣೆಯ ಮೇಲೆ ಪ್ರಭಾವ ಬೀರುವ ನವೀನ ವ್ಯಾಪಾರ ಉದ್ಯಮವಾಗಿದೆ. ಸಾಮಾಜಿಕ ಉದ್ಯಮಶೀಲತೆಯು ಬದಲಾದಂಥ ಮೇಲೆ ಪ್ರಭಾವ ಬೀರುವಂತಹ ಒಂದು ನವೀನ ಅಂದ್ರೆ ಹೊಸದಾದಂತಹ ವ್ಯಾಪಾರ ಉದ್ಯಮವಾಗಿದೆ. ಸಾಮಾಜಿಕ ಉದ್ಯಮಶೀಲತೆಯ ಸಾಮಾಜಿಕ ಕಾಳಜಿಗೆ ಮಹತ್ವವಿದ್ದಂತಹದ್ದು ಇದು. ಏನಪ್ಪ ಅಂತಂದ್ರೆ ಹೊಸದಾದಂಥ ವ್ಯಾಪಾರ ಉದ್ಯಮವಾಗ್ಯದ. ಈ ಉದ್ಯಮಶೀಲತೆ ಏನಂದ್ರೆ ಸಾಮಾಜಿಕ ಮೇಲೆ ಕಾಳಜಿಯನ್ನು ಮಹತ್ವ ಇರುವಂಥದ್ದು. ಇದು ಧನಾತ್ಮಕ ಪ್ರಭಾವ ಬೀರುವ ವ್ಯವಹಾರದ ಮಾದರಿಯನ್ನು ಅಭಿವೃದ್ಧಿಪಡಿಸ್ತೈತಿ. ಇದೇನು ಮಾಡುತ್ತಂದ್ರೆ ಒಂದು ಧನಾತ್ಮಕವಾದಂತಹ ಧನಾತ್ಮಕವಾದಂತಹ ಪ್ರಭಾವವನ್ನು ಬೀರುವಂತಹ ವ್ಯವಹಾರದ ಮಾದರಿ ಏನೇನು ಮಾಡ್ತಾ ಇದು ಅಭಿವೃದ್ಧಿಪಡಿಸ್ತಿರ್ತೈತಿ. ವ್ಯಾಪಾರ ಮತ್ತು ಮಾರುಕಟ್ಟೆ ತಂತ್ರಗಳ ಮೂಲಕ ಶಾಶ್ವತ ಸಾಮಾಜಿಕ ಬದಲಾವಣೆಯನ್ನು ಸೃಷ್ಟಿಸುವುದು ಇದರ ಮುಖ್ಯ ಗುರಿಯಾಗಿದೆ. ಮೊದಲನೇ ಪಾಯಿಂಟ್ ಇದು. ಇನ್ನು ಎರಡನೇ ಪಾಯಿಂಟ್ ಆದಂಥದ್ದು ಸಾಮಾಜಿಕ ಸಾಂಸ್ಕೃತಿಕ ಸಮಸ್ಯೆಗಳನ್ನು ನಿವಾರಿಸುವುದರ ಮೂಲಕ ಸಾಮಾಜಿಕ ಉದ್ಯಮಶೀಲತೆಯು ಸಮಾಜದಲ್ಲಿ ಬದಲಾವಣೆಯನ್ನು ಉಂಟು ಮಾಡೋದು. ಇಲ್ಲೇನದಂದ್ರೆ ಸಾಮಾಜಿಕ ಸಾಂಸ್ಕೃತಿಕ ಸಮಸ್ಯೆಗಳೇನಿರ್ತಾವಲ್ಲ ಅವುಗಳನ್ನು ನಿವಾರಿಸುವುದರ ಮೂಲಕ ಸಮಾಜದಲ್ಲಿ ಏನಂದ್ರೆ ಒಂದು ಉದ್ಯಮಶೀಲತೆ ಒಂದು ಸಮಾಜವನ್ನು ಬದಲಾವಣೆ ಮಾಡುವುದು ಯಾವ ರೀತಿ ಇದೆ ಅಂತಕ್ಕಂಥದ್ದು ನೋಡೋದಾದ್ರೆ, ಸಾಮಾಜಿಕ ಉದ್ಯಮಿಗಳು ಪ್ರಾಥಮಿಕವಾಗಿ ವ್ಯವಸ್ಥಿತ ಸಾಮಾಜಿಕ ಅಥವಾ ಸಾಂಸ್ಕೃತಿಕ ಸಮಸ್ಯೆಗಳನ್ನು ನಿವಾರಿಸುವ ಬಯಕೆ ಹೊಂದಿರುತ್ತಾರೆ. ಒಂದು ಸಮಾಜದಲ್ಲಿ ಉದ್ಯಮಶೀಲತೆಯ ಹಾಗೂ ಪ್ರಾಥಮಿಕ ವ್ಯವಸ್ಥಿತ ಸಾಮಾಜಿಕ ವ್ಯವಸ್ಥೆಯಲ್ಲಿ ಸಾಂಸ್ಕೃತಿಕ ಸಮಸ್ಯೆಗಳೇನಿರ್ತಾವಲ್ಲ ಅವುಗಳನ್ನು ನಿವಾರಣೆ ಮಾಡಿಕೊಂಡು ಈ ನಿವಾರಣೆ ಮಾಡಬೇಕು ಅಂತಕ್ಕಂಥ ಒಂದು ಆಶಾಭಾವನೆಯಲ್ಲಿ ಏನಪ್ಪ ಅಂತಂದ್ರೆ ಹೊಂದ್ಕೊಂಡಿರ್ತಾರೆ. ಆದ್ರೆ ಗ್ರಾಮೀಣ ಬ್ಯಾಂಕ್ ಬಹುಶಃ ಯಶಸ್ಸಿನ ಸಾಮಾಜಿಕ ಉದ್ಯಮಶೀಲತೆಯ ಅತ್ಯಂತ ಸಾಮಾನ್ಯವಾಗಿ ಉಲ್ಲೇಖಿಸಲಾದ ಉದಾಹರಣೆಯಾಗಿದೆ. ಒಂದು ಗ್ರಾಮೀಣ ಬ್ಯಾಂಕ್ ಬಹುಶಃ ಏನಪ್ಪ ಅಂತಂದ್ರೆ ಇದು ಯಶಸ್ವಿ ಸಾಮಾಜಿಕ ಉದ್ಯಮಶೀಲತೆ ಒಂದು ಅತ್ಯಂತ ಸಾಮಾನ್ಯವಾಗಿ ಉಲ್ಲೇಖಿಸಲಾದಂಥ ಒಂದು ಉದಾಹರಣೆ ಅಂತ ಹೇಳ್ಬೋದು. ಅದರ ಸಂಸ್ಥಾಪಕ ಮೊಹಮ್ಮದ್ ಯೂನುಸ್ ಅವರ ಜೊತೆಗೆ ಬಾಂಗ್ಲಾದೇಶ ಮೂಲದ ಕಿರು ಬಂಡವಾಳ ಸಂಸ್ಥೆಯು ಎರಡು ಸಾವಿರದ ಆರರಲ್ಲಿ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಗೆದ್ದುಕೊಂಡಿತು. ಇದರ ಸಂಸ್ಥಾಪಕರು ಆದಂತಹ ಮೊಹಮ್ಮದ್ ಯೂನುಸ್ ಅವರು ಏನು ಮಾಡ್ತಾರೆ, ಬಾಂಗ್ಲಾದೇಶದ ಮೂಲದ ಕಿರು ಬಂಡವಾಳ ಸಂಸ್ಥೆ ಅಂತಕ್ಕಂಥದ್ದು ಎರಡು ಸಾವಿರದ ಆರರಲ್ಲಿ ಏನಂದ್ರೆ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಇದು ಏನು ಮಾಡ್ತದ ಗೆದ್ದುಕೊಳ್ತಾರೆ. ಗ್ರಾಮೀಣ ಬ್ಯಾಂಕ್ ಮೂಲಕ ಮೈಕ್ರೋ ಫೈನಾನ್ಸ್ ವ್ಯವಸ್ಥೆಗಳು ತಮ್ಮ ಸ್ವಂತ ವ್ಯವಹಾರವನ್ನು ಪ್ರಾರಂಭಿಸಲು ಬಯಸುವ ಗ್ರಾಮೀಣ ಸಮುದಾಯಗಳ ಜನರಿಗೆ ಏನು ಮಾಡ್ತಾರೆ, ಸಣ್ಣ ಸಾಲಗಳನ್ನು ಏನು ಮಾಡ್ತಾರೆ ಇವರು ಒದಗಿಸ್ತಾರೆ. ಈ ಮೈಕ್ರೋ ಲೋನ್ಗಳು ಗ್ರಾಮೀಣ ಮಹಿಳೆಯರು ತಮ್ಮ ಕೌಶಲ್ಯಗಳನ್ನು ವೃದ್ಧಿಕೊಳ್ಳಲು ಗ್ರಾಮೀಣ ಮಹಿಳೆಯರು ಏನಪ್ಪ ಅಂತಂದ್ರೆ ತಮ್ಮ ಕೌಶಲ್ಯಗಳನ್ನು ವೃದ್ಧಿಪಡಿಸಿಕೊಳ್ಳೋಸ್ಕರವಾಗಿ, ಆದಾಯವನ್ನು ಗಳಿಸುವಗೋಸ್ಕರವಾಗಿ, ಆರ್ಥಿಕವಾಗಿ ಸ್ವತಂತ್ರರಾಗಲು ಇದೇನು ಮಾಡ್ತಾರೆ, ಅನುವು ಮಾಡಿಕೊಡ್ತೈತಿ. ಈ ಸಮುದಾಯಗಳ ಮೂಲಕ ಹೆಚ್ಚು ಬಂಡವಾಳ ಹರಿಯುವುದರಿಂದ ಸ್ಥಳೀಯ ಆರ್ಥಿಕತೆಗಳ ಬೆಳೆಯಬಹುದು. ಈ ಒಂದು ಸಮುದಾಯಗಳ ಮೂಲಕ ಏನು ಮಾಡ್ತಾರಂದ್ರೆ ಈ ಹೆಚ್ಚು ಬಂಡವಾಳ ಹರಿಯುವುದರಿಂದ ಮತ್ತು ಸ್ಥಳೀಯ ಆರ್ಥಿಕತೆ ಏನು ಮಾಡ್ತದೆ ಇಲ್ಲಿ ಬೆಳವಣಿಗೆ ಹೊಂತೈತಿ. ಸಾಲ ರಚನೆಯ ಈ ಯಶಸ್ವಿಗೆ ಅಭಿನಂದನೆಗಳನ್ನು ಸಲ್ಲಿಸಬಹುದು. ಈ ಒಂದು ಸಾಲ ರಚನೆ ಏನಪ್ಪಾ ಅಂತಂದ್ರೆ ಇವರು ಈ ಯಶಸ್ವಿಗೆ ಏನಪ್ಪಾ ಅಂತಂದ್ರೆ ಅಭಿನಂದನೆ ಸಹಿತ ಇವರು ಸಲ್ಲಿಸಬಹುದು. ಹಾಗೆ ಗ್ರಾಮೀಣ ಬ್ಯಾಂಕ್ ತನ್ನ ವ್ಯಾಪ್ತಿಯನ್ನು ಎರಡು ಸಾವಿರದ ಐದುನೂರಕ್ಕೂ ಹೆಚ್ಚು ಶಾಖೆಗಳಿಗೆ ಇದು ವಿಸ್ತರಿಸಿದೆ. ಈ ಒಂದು ಗ್ರಾಮೀಣ ಬ್ಯಾಂಕ್ಗಳೇನಪ್ಪ ಅಂತಂದ್ರೆ ತನ್ನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎರಡೂವರೆ ಸಾವಿರಕ್ಕೂ ಹೆಚ್ಚು ಶಾಖೆಗಳಂದ್ರೆ ಬ್ಯಾಂಕ್ಗಳನ್ನು ಇವರು ಮಾಡ್ತಾರೆ ವಿಸ್ತರಣೆಗೊಂಡಾರ ಅಂತಕ್ಕಂಥ ಎರಡನೇ ಪಾಯಿಂಟ್ ಅಂತ ಹೇಳ್ಬೋದು. ಇನ್ನು ಮೂರನೇ ಪಾಯಿಂಟ್ ಆದಂಥದ್ದು ಇಲ್ಲಿ ಸಾಮಾಜಿಕ ಉದ್ಯಮಶೀಲತೆಯು ದುರ್ಬಲ ವರ್ಗಗಳ ಸ್ಥಿತಿಯನ್ನು ಬದಲಾಯಿಸಿದೆ. ಈ ಸಾಮಾಜಿಕ ಉದ್ಯಮಶೀಲತೆ ಏನು ಮಾಡ್ತದಂದ್ರೆ ಈ ದುರ್ಬಲ ವರ್ಗಗಳೇನಪ್ಪ ಅಂತಂದ್ರೆ ಅದರ ಸ್ಥಿತಿಗತಿಗಳನ್ನು ಏನು ಮಾಡ್ತಾರೆ, ಇದು ಬದಲಾವಣೆ ಮಾಡಿದೆ. ಯಾವ ರೀತಿ ಅಂದ್ರೆ ಸಾಮಾಜಿಕ ಸ್ಥಾನಮಾನದಲ್ಲಿನ ಬದಲಾವಣೆಗಳನ್ನು ಸಾಮಾಜಿಕ ಬದಲಾವಣೆಗಳೆನ್ನಬಹುದು. ಈ ಸಾಮಾಜಿಕ ಸ್ಥಾನಮಾನದಲ್ಲಿರ್ತಕ್ಕಂಥ ಬದಲಾವಣೆಗಳನ್ನು ನಾವು ಏನಂತೀವ್ರಿ, ಸಾಮಾಜಿಕ ಬದಲಾವಣೆಗಳು. ಇಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಕಿರು ಬಂಡವಾಳ ಅಥವಾ ಗ್ರಾಮೀಣ ಬ್ಯಾಂಕುಗಳ ಸ್ಥಾಪನೆಯು ಸಮಾಜದಲ್ಲಿನ ದುರ್ಬಲ ವರ್ಗಗಳ ಜೀವನವನ್ನು ಬದಲಾಯಿಸಿದರೆ ಎಂದು ನಾವು ಗಮನಿಸಿದ್ದೇವೆ. ಇಲ್ಲಿ ಈ ಗ್ರಾಮೀಣ ಪ್ರದೇಶಗಳಿರ್ತಕ್ಕಂಥ ಕಿರು ಬಂಡವಾಳದಂಥ ಅಥವಾ ಗ್ರಾಮೀಣ ಬ್ಯಾಂಕುಗಳ ಸ್ಥಾಪನೆಯು ಸಮಾಜದಲ್ಲಿನ ದುರ್ಬಲ ವರ್ಗಗಳ ಜೀವನವನ್ನು ಬದಲಾಯಿಸಿದೆ ಎಂದು ನಾವಿಲ್ಲಿ ಗಮನಿಸಿದ್ದೇವೆ. ಆದರೆ ಕಿರು ಬಂಡವಾಳ ಚಟುವಟಿಕೆಗಳು ಅಭಿವೃದ್ಧಿಶೀಲ ರಾಷ್ಟ್ರಗಳ ಮಹಿಳೆಯರ ಸ್ಥಾನಮಾನವನ್ನು ಹೆಚ್ಚಿಸಿದೆ. ಈ ಕಿರು ಬಂಡವಾಳ ಏನು ಮಾಡ್ತದೆ, ಈ ಚಟುವಟಿಕೆ ಈಗ ಅಭಿವೃದ್ಧಿಶೀಲವಾದಂಥ ರಾಷ್ಟ್ರಗಳಲ್ಲಿ ಈ ಮಹಿಳೆಯರ ಸ್ಥಾನಮಾನ ಸಹಿತ ಇದೇನು ಮಾಡ್ಯದ, ಹೆಚ್ಚಿಗೆ ಮಾಡ್ಯದ. ಹೀಗಾಗಿ ಸಾಮಾಜಿಕ ಉದ್ಯಮಶೀಲತೆಯ ಜನರ ಅಂತಸ್ತು ಮತ್ತು ಸ್ಥಾನಮಾನಗಳನ್ನು ಬದಲಿಸುವ ಮೂಲಕ ಸಾಮಾಜಿಕ ಪರಿವರ್ತನೆ ಇದು ಏನು ಮಾಡ್ತೈತಿ, ತರಬಲ್ಲದು ಅಂತಕ್ಕಂಥ ಈ ಮೂರನೇ ಪಾಯಿಂಟ್ನಲ್ಲಿ ನಾವು ಹೇಳ್ಬೋದು. ಇನ್ನು ಕಟಕಡೆಯ ಕೊನೆಯ ಪಾಯಿಂಟ್ ಹಾಗೂ ಇದರ ಅಧ್ಯಾಯದ ಕೊನೆಯ ಭಾಗ ಅಂತಕ್ಕಂಥ ನೋಡೋದಾದ್ರೆ, ಸುಸ್ಥಿರ ಅಭಿವೃದ್ಧಿಗಾಗಿ ರಸ್ತೆಯನ್ನು ರಚಿಸುವ ಸಾಮಾಜಿಕ ಉದ್ಯಮಗಳು ಸಮಾಜವನ್ನು ಬದಲಾಯಿಸಬಹುದು. ಈ ಒಂದು ಸುಸ್ಥಿರ ಅಭಿವೃದ್ಧಿಗಾಗಿ ರಸ್ತೆಗಳನ್ನು ನಾವು ರಚನೆ ಮಾಡಬಹುದು ಹಾಗೂ ಸಾಮಾಜಿಕ ಉದ್ಯಮಗಳನ್ನು ಸಮಾಜವನ್ನು ಬದಲಾಯಿಸಬಹುದು ಅಂತಕ್ಕಂಥದ್ದು. ಇಲ್ಲಿ ಸಾಮಾಜಿಕ ಉದ್ಯಮಶೀಲತೆ ಸಾಮಾನ್ಯವಾಗಿ ಪರಿಸರ ವ್ಯವಸ್ಥೆಯನ್ನು ರಕ್ಷಿಸಲು ಹೆಚ್ಚು ಆಸಕ್ತಿ ವಹಿಸುತ್ತಾರೆ.
ಈ ಸಾಮಾಜಿಕ ಉದ್ಯಮಶೀಲತೆ ಏನು ಮಾಡ್ತಾರೆ, ಸಾಮಾನ್ಯವಾಗಿ ಹೇಳ್ಬೇಕಂದ್ರೆ ಪರಿಸರ ವ್ಯವಸ್ಥೆಯನ್ನು ನಾವು ರಕ್ಷಣೆ ಮಾಡೋಗೋಸ್ಕರವಾಗಿ ಹೆಚ್ಚು ಇಲ್ಲಿ ಆಸಕ್ತಿ ಇಲ್ಲಿ ವಹಿಸ್ಕೋತಾರೆ. ಅದಾದ ಬಳಿಕ ಉದ್ಯಮಶೀಲರು ಸಾಮಾನ್ಯವಾಗಿ ಪರಿಸರ ಸ್ನೇಹಿ ಉತ್ಪನ್ನಗಳನ್ನು ಜನರಿಗೆ ಪರಿಚಯಿಸ್ತಾರೆ. ಈ ಪರಿಸರಕ್ಕೆ ಸಂಬಂಧಪಟ್ಟಂತಹ ಒಂದು ಉತ್ಪನ್ನಗಳೇನು ಮಾಡ್ತಾರೆ ಇವರು, ಈ ಉದ್ಯಮಶೀಲರು ಏನು ಮಾಡ್ತಾರೆ, ಸಾಮಾನ್ಯವಾಗಿ ಈ ಪರಿಸರ ಸ್ನೇಹಿ ಯಾರು ಇರ್ತಾರಲ್ಲ ಅವರಿಗೆ ಆ ಜನರಿಗೆ ಏನು ಮಾಡ್ತಾರೆ, ಪರಿಚಯಿಸಿ ಕೊಡ್ತಾರೆ ಇವರು. ಹಾಗೆ ಅವರು ಹೊಗೆರಹಿತ ಚುಲ್ಲಾಗಳು, ಆ ಸೌರ ಅಡುಗೆ ಉಪಕರಣಗಳು ಬಳಸುವ ಜನರನ್ನು ಪ್ರೋತ್ಸಾಹಿಸುತ್ತಾರೆ. ಈ ಹೊಗೆರಹಿತವಾದಂತಹ ಒಲೆಗಳಿರ್ತಾವ, ಸೌರ ಅಡುಗೆ ಉಪಕರಣಗಳಿರ್ತಾವ, ಅವುಗಳನ್ನು ಬಳಸುವುದು ಏನಪ್ಪ ಅಂತಂದ್ರೆ ಈ ಜನರಿಗೆ ಏನು ಮಾಡ್ತಾರೆ ಇವರು ಪ್ರೋತ್ಸಾಹ ರೂಪದಲ್ಲಿ ಇವ್ರು ಏನು ಮಾಡ್ತಾರೆ ತೋರಿಸ್ತಿರ್ತಾರೆ. ಜನರ ಸಂಪನ್ಮೂಲಗಳನ್ನು ಉಳಿಸುವುದಕ್ಕೆ ಮಾತ್ರ ಇವರ ಕೆಲಸ ಸೀಮಿತವಾಗಿರುವುದಿಲ್ಲ. ಇಲ್ಲೇನು ಜನರ ಸಂಪನ್ಮೂಲಗಳೇನು ಇರ್ತಾವಲ್ಲ ಅವುಗಳನ್ನು ಮಾತ್ರ ನಾವು ಉಳಿಸೋಗೋಸ್ಕರವಾಗಿ ಇವರೇನು ಕೆಲಸಗಳನ್ನು ಇವರ ಸೀಮಿತ ಒಂದು ನಿರ್ದಿಷ್ಟವಾದಂತಹದ್ದು ಇಲ್ಲಿಯೂ ಗುರಿಯಾಗಿರಲ್ಲ. ಆದ್ರೆ ಇವರು ಖಾಲಿಯಾಗುವ ಸಂಪನ್ಮೂಲಗಳನ್ನು ಸಂರಕ್ಷಿಸಲು ಕೊಡುಗೆ ಅಂತಕ್ಕಂಥದ್ದು ಇವರು ನೀಡ್ತಾ ಇರ್ತಾರೆ. ಇದು ಪರಿಸರದ ಮೇಲೆ ಧನಾತ್ಮಕ ಪರಿಣಾಮ ಬೀರಬಹುದು. ಇದೇನು ಮಾಡ್ತೈತಿ, ಇದೆಲ್ಲ ಹೊಗೆ ರಹಿತವಾದಂಥ ಸೌರಮಂಡಲವಾಗಿರ್ಬೋದು, ಉಪಕರಣ ಆಗಿರ್ಬೋದು, ಇವೆಲ್ಲ ಮಾಡೋಕ್ಕೋಸ್ಕರವಾಗಿ ಜನರ ಮೇಲೆ ಪ್ರೋತ್ಸಾಹ ಮಾಡೋದ್ರ ರೂಪವಾಗಿ ಈ ಧನಾತ್ಮಕವಾದಂತಹ ಇದು ಪರಿಸರ ಮೇಲೆ ಪರಿಣಾಮ ಬೀರಬಹುದು. ಈ ಪರಿಸರ ರಕ್ಷಣೆ ಮತ್ತು ಸಂಪನ್ಮೂಲಗಳ ಉಳಿಕೆಗೆ ಮಾಡುವ ಎಲ್ಲ ಪ್ರಯತ್ನಗಳು ಸಮಾಜದಲ್ಲಿ ದೂರಗಾಮಿ ಪರಿವರ್ತನೆಗಳನ್ನು ತರುವಂತಗಳು ಎನ್ನಬಹುದು. ಇಂಥವೆಲ್ಲ ನಾವು ಏನು ಮಾಡ್ತೇವಲ್ಲ ಪರಿಸರಕ್ಕೆ ಸಹಾಯವಾಗುವಂಥದ್ದು, ಇದು ನಮಗೆ ಮುಂದೆ ತುಂಬ ಹೆಲ್ಪ್ ಆಗಂಥ ವಿಷಯ ಆಗಿದೆ. ಅದಕ್ಕೋಸ್ಕರವಾಗಿ ಎಲ್ಲ ಪ್ರಯತ್ನಗಳು ಸಮಾಜದಲ್ಲಿರ್ತಕ್ಕಂಥ ಪರಿವರ್ತನೆಗೋಸ್ಕರವಾಗಿ ಇದೇನಂದ್ರೆ ಅನ್ಬಹುದು ಅಂತಕ್ಕಂಥ ಈ ಒಂದು ಸುಸ್ಥಿರ ಅಭಿವೃದ್ಧಿಗಾಗಿ ರಸ್ತೆಯನ್ನು ರಚಿಸುವ ಸಾಮಾಜಿಕ ಉದ್ಯಮಿಗಳು ಸಮಾಜದಲ್ಲಿ ಬದಲಾಯಿಸಬಹುದು ಅಂತಕ್ಕಂಥದ್ದು ಹೇಳಬಹುದಾಗಿದೆ. ಇಷ್ಟೇನಪ್ಪ ಅಂತಂದ್ರೆ ಅಧ್ಯಾಯ ಒಂದರಲ್ಲಿ ಬರ್ತಕ್ಕಂತಹ ಉದ್ಯಮಶೀಲತೆ ಅಂದ್ರೆ ಸಾಮಾಜಿಕ ಉದ್ಯಮಶೀಲತೆ ಅನ್ನೋದ್ರ ಬಗ್ಗೆ ಇವತ್ತಿನ ಅಧ್ಯಾಯ ಮುಕ್ತಾಯವಾಯಿತು ಅಂತ ಹೇಳ್ಬೋದು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವೀಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.